ಎಲ್ಲರೂ ನಮಸ್ಕಾರ ರೀ. ಏನಪ್ಪ ವಿಷಯ ಅಂತಂದ್ರೆ, ಇವತ್ತು ನಾವು ಒಂದು ಕಾಮನ್ ಕ್ರೇಟ್ ಅಂದ್ರೆ ಇಂಗ್ಲೀಷ್ ಒಳಗೆ ಕಾಮನ್ ಕ್ರೇಟ್ ಅಂತ ಕರೀತಾರೆ, ಕನ್ನಡದೊಳಗೆ ಕಟ್ಟು ಹಾವು ಅಂತೇಳಿ ಕರೀತಾರೆ. ಈ ಹಾವು ಅತ್ಯಂತ ವಿಷಕಾರಿ ಸರ್ಪ. ಇದನ್ನ ಇವತ್ತು ನಾವು ರಕ್ಷಣೆ ಮಾಡಿದ್ವಿ. ಆಲ್ಮೋಸ್ಟ್ ಭಾಳ ದಿವಸ ಆತ್ರಿ, ಭಾಳ ದಿವಸದ ನಂತರ ಇವತ್ತು ನಮ್ಗೆ ಕಂಡೈತಿ. ಆಲ್ಮೋಸ್ಟ್ ಭಾಳ ದಿವ್ ಭಾಳ ವರ್ಷ ಆತ್ರಿ ಹಾವು ಹಿಡಿದು. ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನೋಡ್ತಿದ್ವಿ, ಕೇಳ್ತಿದ್ವಿ, ಮತ್ತು ಅಲ್ಲಿ ಒಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹಿಡಿತಿದ್ವಿ. ಆದ್ರೆ ನಮ್ಮ ಏರಿಯಾಕ ನಮ್ಮ ಊರಿಗೆ ಫಸ್ಟ್ ಟೈಮ್ ಬಂದೈತಿ ಹಾವು. ಅಂದ್ರೆ ಸೆಕೆಂಡ್ ಟೈಮ್ ಬಂದೈತ್ರಿ, ಫಸ್ಟ್ ಟೈಮ್ ಅಲ್ಲೇ ಹಿಡ್ದಿದ್ದೆ. ಭಾಳ ಅತ್ಯಂತ ವಿಷಕಾರಿ ಸರ್ಪ. ಹಾಗಾಗಿ ಇದನ್ನ ಇವತ್ತು ರಕ್ಷಣೆ ಮಾಡಿದ್ವಿ, ಇಲ್ಲಿ ರಿಲೀಸ್ ಮಾಡ್ಬೇಕಂತ ತೊಗೊಂಬಂದ್ವಿ. ನಿಮ್ಗೆ ಹಾವು ಕ್ಲಿಯರಾಗಿ ತೋರಿಸ್ತೇನೆ ನಾನು, ನೋಡೋಂತ್ರಿ ಹಾವು. ದಯವಿಟ್ಟು ಎಲ್ಲ ಹಾವು ಬರಲಿ, ಎಲ್ಲೇ ಏನೋ ಪ್ರಾಣಿಗಳ ತೊಂದರೆ ಆಗಲಿ, ದಯವಿಟ್ಟು ಯಾರು ಏನೋ ಭಯ ಪಡಬೇಡ್ರಿ. ಮತ್ತು ಪ್ರಾಣಿಗಳ ಮತ್ತು ಹಾವುಗಳು ಏನಾರು ತೊಂದರೆ ಆದ್ರೆ ನಿಮ್ಮ ಸುತ್ತಮುತ್ತಲ ಉರುಗ ರಕ್ಷಕರು ಇರ್ತಾರೆ, ಇಲ್ಲ ಫಾರೆಸ್ಟ್ ಅರಣ್ಯ ಇಲಾಖೆ ಇರ್ತೈತಿ, ಅದಕ್ಕೆ ತಿಳಿಸಿದ್ರೆ ಸಾಕ, ಅದನ್ನೆಲ್ಲ ಏನದ ವ್ಯವಸ್ಥೆ ಮಾಡಿ. ದಯವಿಟ್ಟು ಪರಿಸರ ಹಾಗೂ ಪ್ರಾಣಿ ರಕ್ಷಣೆ ನಮ್ಮೆಲ್ಲರ ಹೊಣೆ. ದಯವಿಟ್ಟು ಹಾವು ನೋಡ್ರಿ ನೋಡ್ರಿ ಅದನ್ನ ಕರೆಕ್ಟ್ ಅಬ್ಸರ್ವ್ ಮಾಡಿರಿ ಏನೈತೆ ಅಂತೇಳಿ ಗೊತ್ತಾಕೈತಿ. ಅಂದ್ರೆ ಹಾವು ಹೆಂಗಿರ್ತೈತೆ ಅಂತಂದ್ರೆ ಫುಲ್ ಬ್ಲ್ಯಾಕ್ ವೈಟ್ ಪಟ್ಟಿ ಪಟ್ಟಿ ಇರ್ತೈತಿ. ಈ ಟೈಪ್ ಮಾಡ್ತೇವ್ರಿ. ಅಂದ್ರೆ ಯಾಕಂದ್ರೆ ನಮ್ಮ ಸೇಫ್ಟಿನೂ ಭಾಳ ಇಂಪಾರ್ಟೆಂಟ್ ರೀ. ಹಂಗಾಗಿ ಇದಕ್ಕೆ ಟಿಸ್ಕೋ ಟೇಪ್ ಎಲ್ಲ ಹಚ್ಚಿ ಹೊರಗೆ ಬರಬಾರ್ದು ಅಥವಾ ಬಾಯಿ ಓಪನ್ ಆಗಬಾರ್ದು ಅಂತೇಳಿ ಪ್ಯಾಕ್ ಮಾಡಿರ್ತೀವಿ. ಹಾವಿಗೆ ಗಾಳಿ ಆಡಕ್ಕಂತೇಳಿ ನಾವು ತೂತೆಲ್ಲ ಮಾಡಿರ್ತೇವೆ, ಗಾಳಿ ಹೋಗ್ಲಿ ಅಂತೇಳಿ. ಕ್ಯಾಮ್ರಾ ತಗೋತೀನಿ.
ನೇಮ್ ನೇಮ್ ಹೇಳ್ರಿ ಅದ್ರದ್ದು.
ಇಲ್ಲ ಐತೆ ನೋಡ್ರಿ, ಬರ್ರಿ ಇನ್ನೂ ಸ್ವಲ್ಪ ಮುಂದೆ ಬರ್ರಿ. ನೋಡ್ರಿ, ಈ ರೀತಿ ನಾವು ಅದನ್ನು ರಕ್ಷಣೆ ಮಾಡಿರ್ತೀವಿ. ಇದು ಏನಂತಂದ್ರೆ ಅರ್ಬಿಗೆ ಸುತ್ತಕೊಂಡೈತ್ರಿ. ಅರ್ಬಿ ನಾವು ಮುಂಚೆಕ ಇಡೀ ಹೊತ್ನ್ಯಾಗ ಅರ್ಬಿ ಈ ಟೈಪ್ ಮಾಡಿ ಆ ಅರ್ಬಿ ಇಟ್ಟ ಹಾವು ಬಿಟ್ಟಿರ್ತೀವಿ ರೀ. ಯಾಕಂದ್ರೆ ಅದು ಸೇಫ್ಟಿಯಾಗಿ ಕುಂದ್ರಲಿ ಅಂತೇಳಿ, ಅಂದ್ರೆ ಜಲ್ದಿ ಆಗಿ ಒಳಗೆ ಹೋಗ್ತೈತಿ. ಈ ತಡ್ರಿ ತಳ ಬಿಡ್ತೀವಿ. ಕರೆಕ್ಟ್ ಅಬ್ಸರ್ವ್ ಮಾಡಿರಿ ಹಾವು ನೋಡ್ರಿ ಯಾವ ರೀತಿ ಐತೆ ನೋಡ್ರಿ ಹಾವು. ಹ್ಞೂ ಅತ್ಯಂತ ವಿಷಕಾರಿ ಸರ್ಪ ರೀ ಇದು. ಕಾಳಿಂಗ ಸರ್ಪ ಫಸ್ಟ್, ಸೆಕೆಂಡ್ ಇದೆ ಕಾಮನ್ ಕ್ರೇಟ್ ಸ್ನೇಕ್, ಕಟ್ಟು ಹಾವು ಅಂತ ಕರೀತಾರೆ ಇದು. ನೋಡ್ರಿ ಅಬ್ಸರ್ವ್ ಮಾಡಿರಿ ಹಾವು. ಹಾವು ನೋಡಕ್ಕೆ ಎಷ್ಟು ಸೈಲೆಂಟ್ ಆಗಿರ್ತೈತಿ ಅಷ್ಟು ವೈಲೆಂಟ್ ಇರ್ತೈತಿ ರೀ ಹಾವು. ಹೋತ್ರಿ ಅಲ್ಲಿ ಸ್ವಲ್ಪ ಜಾಗ ಸಿಗ್ತದಕ್ಕೆ, ಅಂದ್ರೆ ಕರೆ ಅಂದ್ರೆ ಇಂಥ ಭೂಮಿ ಒಳಗೆ ಜಲ್ದಿ ಆಗಿ ಹೋಗ್ತೈತಿ, ಇಂಥಲ್ಲೇ ಬಿಡುವಂಥ ಸ್ಥಳ ರೀ ಇದು. ಹಾವು ಮಾತ್ರ ಯಾರಿಗೆ ಏನು ತೊಂದರೆ ಮಾಡೋಂಗಿಲ್ಲ. ಆಕಸ್ಮಿಕವಾಗಿ ತೊಂದರೆ ಏನೋ ಆಕಸ್ಮಿಕವಾಗಿ ಆಗ್ತಿರ್ತಾವೆ. ಯಾವ್ಯಾವ ಹಾವು ಬೇಕಂತ ಜನಗಳಿಗೆ ತೊಂದರೆ ಮಾಡೋಂಗಿಲ್ಲ ನೋಡಿರಿ. ಈ ರೀತಿ ಇತ್ತು ಅದು ಹಾವು ಹೋಗ್ತೈತಿ. ಮತ್ತು ನಾವು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. Thank you so much. Video ನೋಡ್ತಾ ಇರ್ರಿ, ಹಿಂಗೆ ಬರ್ತಿರ್ತಾವೆ.